ನಮಸ್ಕಾರ ದಣಿಯರುಗಳಿಗೆ. ಈ ಫಾಜಲ್ ಖಾನ ಮತ್ತು ರುಸ್ತುಂ ಜಮಾನ ಬಿಜಾಪುರಕ್ಕೆ ಓಡಿ ಬಂದಿದ್ದನ್ನು ನೋಡಿ ಸುಲ್ತಾನ್ನಿಗೆ ಅರ್ಥ ಆಗ್ತದೆ, ಇನ್ನು ಮತ್ತೆ ಪಠಾಣ ಬಲಿಷ್ಠ ಸೈನ್ಯನ ಶಿವಾಜಿ ಮಹಾರಾಜರು ಧ್ವಂಸ ಮಾಡ್ಯಾರ ಅಂತ ಗೊತ್ತಾಗ್ತದೆ. ಅವನಿಗೆ ಟೆನ್ಷನ್ ಆಗ್ತದೆ, ಇನ್ನು ಎಂತಹ ಸೈನ್ಯವನ್ನು ನಾನು ರೆಡಿ ಮಾಡಬೇಕು, ಯಾಕಂದರೆ ಕೇವಲ ಐದು ಸಾವಿರ ಸೈನ್ಯನ ಇಟ್ಕೊಂಡು ಬಲಿಷ್ಠವಾಗಿರ್ತಕ್ಕಂಥ ಪಠಾಣ ಹತ್ತು ಸಾವಿರ ಪಠಾಣ ಸೈನಿಕರನ್ನು ಶಿವಾಜಿ ಮಹಾರಾಜರು ಹೊಡೆದು ಉರುಳಿಸ್ಯಾರಪ್ಪ ಅಂತಂದರೆ ಈ ಸರ್ತಿ ನಾನು ಯಾವ ರೀತಿ ತಂತ್ರಗಾರಿಕೆಯನ್ನು ರೂಪಿಸಬೇಕು ಅನ್ನೋದು ಅವನಿಗೆ ಹಗಲ ರಾತ್ರಿ ಚಿಂತೆ ಆಗೋಗ್ಬಿಡ್ತದೆ ಸುಲ್ತಾನನಿಗೆ. ಅವ್ನು ವಿಚಾರ ಮಾಡ್ತಾನೆ ನಾವು, ಈ ಶಿವಾಜಿ ಮಹಾರಾಜರ ಸೈನಿಕರು ಅಂದರೆ ಸ್ವರಾಜ್ಯದ ಸೈನಿಕರು ತಮಗಿಂತಲೂ ಎರಡು ಮೂರು ಪಟ್ಟು ಬಲಿಷ್ಠವಾಗಿರೋ ಸೈನ್ಯವನ್ನು ಭಾಳ ಆರಾಮಾಗಿ ಲೀಲಾಜಾಲವಾಗಿ ಯುದ್ಧದಲ್ಲಿ ಮುಗಿಸ್ಲಿಕ್ಕತ್ತಾರಲ್ಲ, ಧ್ವಂಸ ಮಾಡ್ಲಿಕ್ಕತ್ತಾರಲ್ಲ ಅಂತಂದ್ರೆ ಶಿವಾಜಿ ತನ್ನ ಸೈನ್ಯವನ್ನು ಯಾವ ರೀತಿ ರೆಡಿ ಮಾಡಿರಬೇಕು ಅಂತ ವಿಚಾರ ಮಾಡ್ತಾನೆ ಅವ. ಯಾಕಂದ್ರೆ ಒಂದು ಮೂರ್ನಾಲ್ಕು ಸರ್ತಿ ಮಣ್ಣು ತಿಂದ್ಬಿಟ್ಟಿರ್ತಾನಲ್ಲ, ಅವನಿಗೆ ಗೊತ್ತಾಗೋಗ್ಬಿಡುತ್ತೆ ಇನ್ನು ಹಿಂಗಾದ್ರೆ ಆಗಂಗಿಲ್ಲ, ಒಂದು ಬಲಿಷ್ಠ ಸೈನ್ಯನ ಹೆಂಗಾದರೂ ಮಾಡಿ ರೆಡಿ ಮಾಡಬೇಕು, ಶಿವಾಜಿನ ನಾನು ಮುಗಿಸ್ಲೇಬೇಕು ಅಂತ ಅವನು ಪಣ ತೊಟ್ಟು ಏನು ಮಾಡ್ತಾನ, ಎಲ್ಲ ಸರ್ದಾರರನ್ನು ಕರೆದು ಒಂದು ಸಭೆನ ಮಾಡ್ತಾನೆ. ಸಭೆಯಲ್ಲಿ ಕರೆದು ಮತ್ತೆ ಹೇಳ್ತಾನೆ, ಯಾರು ಸರ್ದಾರರಿದ್ದೀರಿ ಹೋಗಿ ಆ ಶಿವಾಜಿನ ಅಂದರೆ ಶಿವಾಜಿ ತಲೆನ ಯಾರು ತರ್ತೀರಿ ಅಂತ ಒಂದು ಪ್ರಸ್ತಾಪನ ಮುಂದೆ ಇಡ್ತಾನೆ. ಯಾವುದೇ ಒಬ್ಬ ಸರ್ದಾರನೂ ತಲೆ ಎತ್ತಂಗಿಲ್ಲ, ಎಲ್ಲರೂ ತಲೆ ತಳ ಮಾಡ್ಕೊಂಡು ಕೊಡ್ತಾರೆ. ಯಾಕಪ್ಪ ಅಂತಂದ್ರೆ ಶಿವಾಜಿ ಜೊತೆ ಯುದ್ಧ ಅಂತಂದ್ರೆ ಅದು ಪಕ್ಕಾ ಸಾವಿನ ಮನೆಗೆ ಹೋದಂಗೆ ಅನ್ನೋದು ಅವ್ರಿಗೆ ಗೊತ್ತಾಗಿರುತ್ತೆ. ಯಾಕಂದ್ರೆ ಇಷ್ಟು ಇಷ್ಟು ಅಂದರೆ ಇಷ್ಟೆಲ್ಲ ಹೋರಾಟದ ನೋಡಿರ್ತಾರಲ್ಲ ಅವರು, ಎಂತಿಂಥ ಬಲಿಷ್ಠ ಸೈನ್ಯನ ಕೊಟ್ಟರು ಏನೂ ಮಾಡ್ಲಿಕ್ಕಾಗಂಗಿಲ್ಲ, ಗೆಲುವು ಶಿವಾಜಿ ಮಹಾರಾಜರಿಗೆ ಆಗಿರ್ತದೆ. ಹೀಗಾಗಿ ಯಾರೂ ತಲೆ ಎತ್ತಂಗಿಲ್ಲ. ತಲೆ ಎತ್ತಿ ಆ ಸುಲ್ತಾನನ ನೋಡ್ಲಿಕ್ಕೆ ಧೈರ್ಯನೂ ಅಲ್ಲಿ ಕೂತಿರ್ತಕ್ಕಂಥ ಸರ್ದಾರರಿಗೆ ಯಾರಿಗೂ ಆಗಂಗಿಲ್ಲ. ಎಲ್ಲ ರೀತಿ ಡಬ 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 ಬಡ್ಕೊಳ್ಳಿಕ್ಕೆ ಶುರು ಆಗ್ತದೆ. ಯಾಕೆ ಸಂಕಟ ಪಾಪ ಅವಕ್ಕ, ಹ್ಞೂ ಅಂದ್ರೆ ಒಂದು ಸಂಕಟ, ಹ್ಞೂ ಅಂದ್ರೆ ಹೋದ್ರೆ ಅಲ್ಲಿ ಪಕ್ಕ ಸಾವು, ಇಲ್ಲಪ್ಪ ಅಂದ್ರೆ ಇಲ್ಲಿ ಸುಲ್ತಾನ್ನಿಂದ ಇವ್ರಿಗೆ ಶಿಕ್ಷೆ ಆಗ್ಬೇಕಲ್ಲ, ಅದಕ್ಕೆ ಅವ್ರದ್ದು ಎದಿ ಡಬ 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 ಬಡ್ಕೋತಿರ್ತದೆ. ಆ ಗ್ರೂಪ್ ಒಳಗಡೆ ಆ ಸರ್ದಾರರ ಮಧ್ಯದಲ್ಲಿ ಒಬ್ಬ ಹಿರಿಯ ಮರಾಠ ಸರ್ದಾರ ಎದ್ದು ನಿಂತು ಈ ಮೊಹಮ್ಮದ್ ಅಲಿ ಸುಲ್ತಾನ್ನಿಗೆ ನಮಸ್ಕಾರ ಮಾಡಿ ಸಲಾಮ್ ಮಾಡಿ ಹೇಳ್ತಾನ, ಏನಪ್ಪ ಅಂತಂದರೆ ಶಿವಾಜಿಯನ್ನು ಎದುರಿಸ್ತಕ್ಕಂತಹ ಧೈರ್ಯ ಇರುವಂತಹ ಒಬ್ಬನೇ ಒಬ್ಬ ಸರ್ದಾರ ಇದ್ದಾನ, ಅವನು ಯಾರು ಅಂತಂದ್ರೆ ಅವನ ಹೆಸರು ಸಿದ್ದಿ ಜೌಹರ್ ಅಂತ ಹೇಳ್ತಾನೆ. ಈ ಸಿದ್ದಿ ಜೌಹರು ಮಹಾನ್ ಪರಾಕ್ರಮಿ ಮತ್ತು ಯುದ್ಧತಂತ್ರದಲ್ಲಿ ನಿಪುಣ. ಅವನು ತುಂಬ ಅನುಭವಿ, ಯುದ್ಧತಂತ್ರದಲ್ಲಿ ಅನುಭವಿ, ಸಾಕಷ್ಟು ಅನುಭವ ಆದ ಮತ್ತು ಹಿಡಿದ ಕೆಲಸನ ಬಿಡುವಂಥವನು ಅಲ್ಲ ಅವನು ಅನ್ನೋ ವಿಚಾರನ ಈ ಬಡಿಯಾ ಬೇಗಮ್ಮು ಮತ್ತು ಸುಲ್ತಾನಿಗೆ ಈ ಹಿರಿಯ ಮರಾಠ ಸರ್ದಾರ ಹೇಳ್ತಾನೆ. ಸೊ ಇಲ್ಲಿ ಒಂದು ಏನಾಗಿರ್ತದಪ್ಪ ಅಂತಂದ್ರೆ, ಈ ಮೊಹಮ್ಮದ್ ಅಲಿಮ್ಗೆ ಅವನ ಬಗ್ಗೆ ಅಷ್ಟೊಂದು ಗೊತ್ತು ಇರಲಿಕ್ಕಿಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಈ ಹಿರಿಯ ಸರ್ದಾರ ಹೇಳಿದಾಗೆ ಅವನಿಗೆ ಗೊತ್ತಾಗ್ತದೆ. ಏನಾಗಿರ್ತಪ್ಪ ಅಂತಂದ್ರೆ, ಈ ಮೊಹಮ್ಮದ್ ಅಲಿ ತಂದೆ ಆದಿಲ್ ಶಾಹಿ ಕಾಲದೊಳಗಡೆ ಈ ಆದಿಲ್ ಶಾಹಿಗೂ ಮತ್ತು ಈ ಸಿದ್ದಿ ಜೌಹರ್ನಿಗೂ ಒಂದು ಮನಸ್ತಾಪ ಆಗಿ ಈ ಯಾರು ಆದಿಲ್ ಶಾಹಿ ಅವನನ್ನು ದೂರ ಇಟ್ಟಿರ್ತಾನೆ ಸಿದ್ದಿ ಜೌಹರ್ನ. ಸೊ ಈ ವಿಷಯ ಹಿರಿಯ ಸರ್ದಾರ ಮರಾಠ ಸರ್ದಾರರಿಂದ ಇವ್ರಿಗೆ ಗೊತ್ತಾಗ್ತದೆ. ಆಗ ಮೊಹಮ್ಮದ್ ಅಲಿಗೆ ಅನಿಸ್ತದ, ಒಂದೇ ಒಂದು ಅಸ್ತ್ರ ಇರೋದು ನನಗೆ ಶಿವಾಜಿನ, ಅಂದರೆ ಹೆಡೆಮುರಿ ಕಟ್ಟಲಿಕ್ಕೆ, ಅವನನ್ನು ಹೇಳಿ ಹೆಸರಿಲ್ದಂಗೆ ಮಾಡಲಿಕ್ಕೆ ಇರ್ತಕ್ಕಂಥ ಒಂದೇ ಒಂದು ಅಸ್ತ್ರ ಅಂತಂದರೆ ಯಾವುದು? ಸಿದ್ದಿ ಜೌಹರ್. ಡಿಸೈಡ್ ಮಾಡಿ ಏನು ಮಾಡ್ತಾನೆ, ಸಿದ್ದಿ ಜೌಹರ್ನನ್ನು ಕರೆ ಕಳಿಸ್ತಾನೆ. ಈ ಸಿದ್ದಿ ಜೌಹರು ಅಷ್ಟೇ ರೀ, ಆಗಿರತಕ್ಕಂಥ ಮನಸ್ತಾಪನ ಎಲ್ಲ ಮರೆತು ಬಿಜಾಪುರಕ್ಕೆ ಬರ್ತಾನೆ. ಬಿಜಾಪುರಕ್ಕೆ ಬಂದ ಮೇಲೆ ಬಡಿಯಾ ಬೇಗಮ್ಮು ಮತ್ತು ಈ ಸುಲ್ತಾನ ಮೊಹಮ್ಮದ್ ಅಲಿ ಇರೋ ಪರಿಸ್ಥಿತಿನ ಎಲ್ಲ ಹೇಳ್ತಾರೆ. ಅವನಿಗೂ ಅವಾಗ ಗೊತ್ತಾಗಿರ್ತದೆ ಸಿದ್ದಿ ಜೌಹರ್ನಿಗೂ. ಬಟ್ ಇವನು ಹೇಳ್ತಾನೆ, ಈ ಥರ ಆಗಿದೆ, ಕಾಫಿರ ಶಿವಾಜಿಯಿಂದ ತುಂಬಾ ಲಾಸು, ಪ್ರತಿದಿನ ಒಂದೊಂದೊಂದೊಂದೊಂದು ಕೋಟೆ ಕೊತ್ತಲೆಗಳು ನಮ್ಮ ಕೈಯಿಂದ ತಪ್ಸ್ಕೊಂಡು ಹೊಂಟವ, ಹಿಂಗೆ ಆಯಿತು ಅಂತಂದ್ರೆ ನಮ್ಮದು ಸುಲ್ತಾನ್ ಸಾಮ್ರಾಜ್ಯ ಏನದಲ್ಲ ಮಣ್ಣು ಮುಕ್ಕುದ್ರಲ್ಲಿ ಎರಡು ಮಾತಿಲ್ಲ. ಸೊ ಈಗ ಆ ಶಿವಾಜಿ ತಲೆಯನ್ನು ತರ್ತಕ್ಕಂಥ ವ್ಯಕ್ತಿ ಅಂತಂದರೆ ನೀನೊಬ್ಬನೇ ಅಂತ ಹೇಳಿ ಅವನನ್ನು ಗೌರವಪೂರ್ವಕವಾಗಿ ನಡೆಸ್ಕೊಂಡು ಅವನಿಗೆ ಸಲ್ಬತ್ ಖಾನ್ ಅನ್ನೋ ಒಂದು ಬಿರುದನ್ನು ಈ ಮೊಹಮ್ಮದ್ ಅಲಿ ಅವನಿಗೆ ಕೊಡ್ತಾನೆ. ಸಲ್ಬತ್ ಖಾನ್ ಸಲ್ಬತ್ ಖಾನ್ ಅನ್ನೋ ಒಂದು ಬಿರುದನ್ನು ಅವನಿಗೆ ಕೊಟ್ಟು ಏನು ಮಾಡ್ತಾನಪ್ಪ ಅಂತಂದ್ರೆ, ಹದಿನೈದು ಸಾವಿರ ರಾವುತರು ಅಂದರೆ ಅಶ್ವದಳ, ಇಪ್ಪತ್ತು ಸಾವಿರ ಪದಾತಿ ದಳ, ಆಮೇಲೆ ಮೂರು ಸಾವಿರ ಆನೆ ಒಂಟೆಗಳನ್ನೊಳಗೊಂಡ ಬಲಿಷ್ಠ ಸೈನ್ಯವನ್ನು ಇವನ ಜೊತೆ ಕೊಟ್ಟು ಕಳಿಸ್ಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೋತಾರೆ. ಅಷ್ಟ ಅಲ್ದ ಇಲ್ಲಿ ಸುಲ್ತಾನ ನೋಡ್ರಿ ಈ ಸರ್ತಿ ಎಷ್ಟು ಅಲರ್ಟ್ ಆಗಿರ್ತಾನಪ್ಪ ಅಂತಂದ್ರೆ, ಅವ ಈ ಕಡೆ ಸಿದ್ದಿ ಜೌಹರ್ನನ್ನು ರೆಡಿ ಮಾಡ್ದ, ಇನ್ನೊಂದು ತಂತ್ರನೂ ರೂಪಿಸ್ತಾನೆ. ಏನಪ್ಪ ಅಂತಂದ್ರೆ, ಈ ಮೊಘಲ ದೊರೆ ಔರಂಗಜೇಬನಿಗೆ ಒಂದು ಪತ್ರ ಬರೀತಾನೆ, ಈ ಶಿವಾಜಿ ಮಹಾರಾಜರ ಯುದ್ಧದೊಳಗಡೆ ನಮಗೆ ಸಪೋರ್ಟ್ ಮಾಡ್ರಿ ನೀವು ಅಂತ ಒಂದು ಪತ್ರನ ಬರೀತಾನೆ. ದಣೆಗಳ ಇನ್ನು ಇಲ್ಲಿಂದ ಸುಮಾರು ನನಗನ್ಸೋ ಮಟ್ಟಿಗೆ ಒಂದು ಹತ್ತು ಹದಿನೈದು ಎಪಿಸೋಡ್ ಬರ್ಬೋದು. ಈ ಸಿದ್ದಿ ಜೌಹರ್ ಇದಾನಲ್ವಾ, ಮಹಾನ್ ಪರಾಕ್ರಮಿ. ಸ್ವಲ್ಪ ಈ ಸ್ವರಾಜ್ಯಕ್ಕೆ ಮತ್ತು ನಮ್ಮ ಶಿವಾಜಿ ಮಹಾರಾಜರಿಗೆ ದೊಡ್ಡ ಸಂಕಷ್ಟ ಬಂದು ಎದುರಾಗ್ತದೆ. ಪನಾಳಗಡದ ಕೋಟೆ ಮೇಲೆ ಇವನು ಅಟ್ಯಾಕ್ ಮಾಡ್ತಾನೆ. ಅಲ್ಲಿರ್ತಕ್ಕಂಥದ್ದು ಎಷ್ಟು ಜನ? ಐದೇ ಸಾವಿರ ಜನ ಅವರು. ಐದು ಸಾವಿರ ನಮ್ಮ ಶಿವಾಜಿ ಮಹಾರಾಜ ಜೊತೆಗಿರ್ತಕ್ಕಂಥ ಐದು ಸಾವಿರ ಸೈನಿಕರು. ಇವ್ರದ್ದು ಅಪಾರವಾದ ಸೈನ್ಯ, ಭಾಳ ಎಲ್ಲ ಸೇರಿ ಒಂದು ಹತ್ರ ಹತ್ರ ಒಂದು ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಹಿಂಗೇನೋ ಆಗುತ್ತೆ ಅಷ್ಟು ಸೈನ್ಯ. ಮತ್ತು ಎಲ್ಲಕ್ಕಿಂತ ಯುದ್ಧ ತಂತ್ರದಲ್ಲಿ ಅನುಭವ ಇರ್ತಕ್ಕಂಥ ಈ ಸಿದ್ದಿ ಜೌಹರ ಮತ್ತು ಹಿಡಿದ ಕೆಲಸನ ಬಿಡದೇ ಇರುವಂಥ ಹಠವಾದಿ. ಅದು ಅಲ್ಲದೆ ಏನು ಮಾಡ್ತಾನೆ, ಮೊಘಲ್ ದೊರೆಗೆ ಔರಂಗಜೇಬಗೂ ಒಂದು ಪತ್ರ ಬರೆದು ಅವನದು ಸಹಾಯನ ಸುಲ್ತಾನ ಕೇಳ್ತಾನೆ. ಸೊ ಮುಂದೇನಾಗ್ತದ, ಈ ಸುದ್ದಿ ನಮ್ಮ ಶಿವಾಜಿ ಮಹಾರಾಜರಿಗೆ ಗೊತ್ತಾದ್ಮೇಲೆ ಅವ್ರದ್ದು ಪ್ರ ಪ್ರತಿಕ್ರಿಯೆ ಹೆಂಗಿರ್ತದೆ, ಏನಾಗ್ತದೆ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗಡೆ ನೋಡೋಣಂತ. ಅಲ್ಲಿ ತನಕ ಜನಗಳೇ ಆ್ಯಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಗೆ ಇಷ್ಟ ಆದ್ರೆ ನಾನು ಹೇಳಿದ್ನಲ್ಲ, ಒಂದಿಷ್ಟು ಎಪಿಸೋಡ್ಸ್ಗಳನ್ನ ನೋಡಿರಿ ಪ್ಲೀಸ್, ಒಂದಷ್ಟು ಎಪಿಸೋಡ್ಸ್ಗಳನ್ನ ನೋಡಿರಿ, ಡೆಫಿನೆಟಾಗಿ ಇಷ್ಟ ಆಗ್ತದೆ ನಿಮ್ಗೆ. ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣಗಳಿಗೆ ನಮಸ್ಕಾರ ರೀ.